ಆ, ಕರೂರಲ್ಲಿ ಈ ಥರ ಆಗಿರೋದು, ಸ್ಟ್ಯಾಂಪೇಡ್ ಇಶ್ಯೂ ಆಗಿರೋದು, ಒಂದು ನಾನು ಏನು ಹೇಳ್ತಾ ಇದ್ದೇನೆ, ರೀಲ್ ಹೀರೋಸು ರಿಯಲ್ ಹೀರೋಸ್ ಆಗ ಇದು ಮೀಟಿಂಗ್ ಟೈಮಲ್ಲಿ ಬಂದ್ಬಿಟ್ಟು ಎಲ್ಲ ಕಡೆನೂ ಅವ್ರು ಏನು ಮಾಡ್ತಾ ಇದ್ದಾರೆ, ಗಾ ಮೀಟಿಂಗ್ ಮುಗಿಸ್ಬಿಟ್ಟು ಇಮ್ಮಿಡಿಯೇಟ್ ಇಮ್ಮಿಡಿಯೇಟಾಗಿ ವ್ಯಾನ್ ಒಳಗೆ ಹೋಗೋದು, ಕ್ಯಾರವ್ಯಾನ್ ಒಳಗೆ ಹೋಗೋದು, ಅಲ್ಲಿ ಕೂತ್ಕೊಳ್ಳೋದು, ಅದೇ ರೀತಿ ಅಂತ ಅವ್ರು ಮಾಡ್ತಾನೆ ಇದ್ರು. ಇನ್ನು ಕೋರ್ಟು ಆ ಥರ ಆದೇಶ ಪಡಿಸಿದ್ರು ಕೂಡ ಒಂದು ಇನ್ಸಿಡೆಂಟ್ ಆದ್ಮೇಲೇನೂ ಅವ್ರು ಅದು ಮತ್ತೆ ಮಾಡಿದ್ದು, ಅವ್ರು ಮಾಡಿದ ದೊಡ್ಡ ತಪ್ಪು. ಅದು ಅವ್ರು ಕಾಯ್ ಕಾಯಿಸ್ಬಿಟ್ಟು ಆ ಜನನ ಇಷ್ಟೊಂದು ಜನಕ್ಕೆ ಕಾಯಿಸ್ಬಿಟ್ಟು ನೀರಿಲ್ಲ, ಊಟ ಇಲ್ಲ, ಈ ಥರ ಎಲ್ಲ ಅವ್ರಿಗೆ ತೊಂದರೆ ಮಾಡಿ ಸಾಯಂಕಾಲ ಹೊತ್ತು ಬರೋದು, ಈ ಪಬ್ಲಿಸಿಟಿಗೋಸ್ಕರ ನಲವತ್ತು ಜನ ಜೀವ ಉಂಟು. ಅವ್ರು ಇವ್ರಿಗೆ ಏನು ಆನ್ಸರ್ ಕೊಡ್ತಾರೆ? ಆಮೇಲೆ ಅಲ್ಲಿಂದ ಫಿಲಿಮಲ್ಲೆಲ್ಲ ವಿಜಯ್ನ ನೋಡೋದು, ವಿಜಯ್ ಬಂದು ಹಾರ್ ಬಂದ್ಬಿಟ್ಟು ಎಲ್ಲರನ್ನ ಕಾಪಾಡೋದು. ಇಲ್ಲಿ ಬಂದ್ಬಿಟ್ಟು ಏನಾಗಿದೆ, ವಿಜಯ್ ಏನು ಹಾರಿ ಬಂದಿಲ್ಲ, ಹೋಗಿ ಏರ್ ಏರ್ಪೋರ್ಟ್ ಅಲ್ಲಿ ಹಾರಿ ಹೋದ್ರು ಫ್ಲೈಟಲ್ಲಿ, ಅಲ್ಲಿ ನಿಂತ್ಕೊಳ್ಳೋ ಸಮ್ ಸಮೇತ ಇಲ್ಲ. ಆಮೇಲೆ ಹೋಗಿ ಟ್ವಿಟರ್ ಮೆಸೇಜ್ ಕಳಿಸ್ತಾ ಇದ್ದಾರೆ, ಈ ತರ ನನಗೆ ನನ್ಗೆ ನನಗೆ ತುಂಬಾ ನೋವಾಗಿದೆ ಅಂತ. ಈ ತರ ಎಲ್ಲ ಮಾಡೋದು ಸರಿ ಇಲ್ಲ. ನಮ್ದು ಎರಡು ವಾರ ಎರಡು ಒಂದು ತಿಂಗಳ ಹಿಂದೆ ನಾನೊಂದು ಆರ್ಟಿಕಲ್ ಬರೆದಿದ್ದೆ ಇದ್ರ ವಿಷಯದಲ್ಲಿ. ಫಿಲಿಮ್ ಆಕ್ಟರ್ಸ್ನ ಪಾಲಿಟಿಕ್ಸ್ ಅಲ್ಲಿ ತಂದ್ರೆ ಅವರಿಗೆ ಏನು ಜೀವನ ಏನು, ಪಾಲಿಟಿಕ್ಸ್ ಏನು, ಜನರ ಸೇವೆ ಏನು ಅಂತ ಅವ್ರಿಗೆ ಅರ್ಥ ಮಾಡೋಕೆ ಅವ್ರ ಕೈ ಕೆಪ್ಪ ಅವ್ರಿಗೆ ಏನು ಗೊತ್ತಿಲ್ಲ. ಅವ್ರು ಸಂಜೆ ಒಣೆಯಲ್ಲಿ ಬರ್ತಿದ್ದೆ ಎರಡು ತಿಂಗಳ ಹಿಂದೆ ನಾನು ಬರ್ದಿರೋದು, ಅವ್ರಿಗೆ ಏನು ಗೊತ್ತಿಲ್ಲ. ಇದು ಸುಮ್ಮನೆ ಬಂದ್ಬಿಟ್ಟು ಅವ್ರನ್ನ ಪಾಲಿಟಿಕ್ಸ್ಗೆ ಕರ್ಕೊಂಡ್ ಬರೋದು, ಜನ ಬಂದ್ಬಿಟ್ಟು ಇವ್ರು ಬಂದ್ಬಿಟ್ಟು ಹೀರೋಸ್ನ ನೋಡಕ್ಕೆ ಹೋಗ್ತಾರೆ, ಈ ತರ ಆಗ್ತಾ ಇದೆ ಇನ್ಸಿಡೆಂಟ್ಸ್. ಇದೆಲ್ಲ ದೊಡ್ಡ ತಪ್ಪು. ಅವ್ರಿಗೆ ಫಸ್ಟ್ ವಿಜಯ್ ಅಂತ ಅವ್ರು ಏನ್ ಕೆಲಸ ಮಾಡ್ಬೇಕಾದ್ರೆ ಬೂತ್ ಲೆವೆಲ್ ಅಲ್ಲಿ ಪಂಚಾಯತ್ ಜನರ ಹತ್ರ ಹೋಗಿ ಕೆಲಸ ಮಾಡ್ಬಿಟ್ಟು ಬರ್ಲಿ. ಇದು ಸುಮ್ನೆ ಕರ್ಕೊಂಡೋಗಿ ಪಾರ್ಲಿಮೆಂಟ್ ಅಲ್ಲಿ ಸ್ವಲ್ಪ ಜನ ಕೂರ್ಸ್ಬಿಡ್ತಾರೆ ಎಂ ಪಿಗಳಾಗಿ. ಜಯಾ ಬಚ್ಚನ್, ರೇಖಾ ಅಟೆಂಡೆನ್ಸ್ ಸಮೇತ ಇಲ್ಲ ಅವ್ರಿಗೆ ಪಾರ್ಲಿಮೆಂಟ್ ಅಲ್ಲಿ. ಇವ್ರ ಜನರ ಪ್ರಾಬ್ಲಮ್ಸ್ ಹೆಂಗ್ ಅರ್ಥ ಮಾಡ್ಕೊಳ್ತಾರೆ? ಇವ್ರಿಗೆ ಅರ್ಥ ಮಾಡೋದ ಕೆಪಾಸಿಟಿನ ಕೂಡ ಇವ್ರಿಗಿಲ್ಲ. ವಿಜಯ್ ಅಂತ ಅವ್ರನ್ನ ಪಾಲಿಟಿಕ್ಸ್ಗೆ ಬರ್ಲೇಬಾರ್ದು. ಅದು ನನ್ನ
ನಿಮ್ಮ ಪ್ರಕಾರ ಸಿನಿಮಾದವರು ಬರಲೇಬಾರ್ದು ಅಂತ ಹೇಳ್ತಿದ್ದೆ.
ಒಳ್ಳೆ ಜನ ಕೆಲಸ ಮಾಡೋರು ಬರಲಿ. ಪಾಲಿಟಿಕ್ಸ್ ಜನರ ಸೇವೆನಂತ ಗೊತ್ತೇ ಇಲ್ಲ ಇವ್ರಿಗೆ. ಕೇರಳದಲ್ಲಿ ಒಂದು ಮಿನಿಸ್ಟ್ರು, ಎಂ ಪಿ, ಅವನು ಎಂ ಪಿ ಆದ ಮಿನಿಸ್ಟರ್ ಆದವರು, ಅವರು ಜನರು ಶೇಕ್ ಹ್ಯಾಂಡ್ ಕೊಡಲ್ಲ. ಶೇಕ್ ಹ್ಯಾಂಡ್ ಕೊಟ್ರೆ ಇಮಿಡಿಯೇಟ್ಲಿ ಸ್ಯಾನಿಟೈಸರ್ ತಗೊಂಡು ಕೈ ತೊಳಿತಾರೆ. ಸುರೇಶ್ ಗೋಪಿ ಎಂ ಪಿ. ಈ ತರ ಈ ತರ ಇರೋರ್ಗೆ ಏನ್ ಅವ್ರ ಅವರಿಂದ ಏನ್ ಜನರಿಗೆ ಏನ್ ಯೂಸ್?
ಸರ್, ವಿಜಯ್ ರ್ಯಾಲಿನಲ್ಲಿ ನಿಗದಿತ ಸಮಯಕ್ಕಿಂತ ಆರು ಅವರ್ ಲೇಟ್ ಆಗಿ ಬಂದಿದ್ದಾರೆ, ಅದಕ್ಕೋಸ್ಕರ ಈ ತರ ಇನ್ಸಿಡೆಂಟ್ ಆಯ್ತು ಅಂತ ಕೂಡ ಹೇಳಿದ್ರು.
ಹೌದು, ವಿಜಯ್ ಒಂದು ನೀರಿನ ಬಾಟು ಎತ್ತಿ ಜನಕ್ಕೆ ಹಿಂಗೆ ಎಸಿತಾ ಇದ್ದಾರೆ. ಸೊ ವಿಜಯ್ ಕೈಯಿಂದ ಎತ್ತಿ ನೀರಿನ ಬಾಟಲ್ ಹೇಗೆ ಜನ ಮುಟ್ತಾ ಇದ್ದಾರೆ. ಅದು ಪೊಲೀಸ್ ಅವ್ರ ಬಗ್ಗೆ ಏನು ತಪ್ಪಿಲ್ಲ. ಅವ್ರು ಬಂದು ಪಾರ್ಲಿ ಅವ್ರು ಏನು ಇದು ಇದರಲ್ಲಿ ಒಂದು ಗ್ರೌಂಡ್ ಅಲ್ಲಿ ಇಡಬೇಕಾದ ಫಂಕ್ಷನ್ ನ ಇವನು ಹೈವೇಲಿ ಇಟ್ಟಿದ್ದಾನೆ ವಿಜಯ್. ವಿಜಯ್ ಫಸ್ಟ್ ಅವ್ರ ಫ್ಯಾಮಿಲಿ ನೋಡಕ್ಕಾದ್ರೆ ಅವ್ನ ಕೈಯಲ್ಲಿ ಆಗ್ತಾ ಇದೆ ಅಂತ ಅವನಿಗೆ ಕೇಳಬೇಕು. ಅದಾದ್ಮೇಲೆ ಬಂದು ಜನರ ಕಾಪಾಡೋದು.
ಸರ್, ಅಂದ್ರೆ ಪ್ರಿಕಾಷನರಿ ಮೆಜರ್ಮೆಂಟ್ ಕಡಿಮೆ ಆಯಿತು ಅಂತ ಹೇಳ್ತೀರಾ ಸರ್?
ಹಂಡ್ರೆಡ್ ಪರ್ಸೆಂಟ್ ಕಡಿಮೆ ಇತ್ತು, ಏನೂ ಇರ್ಲಿಲ್ಲ. ವಿಜಯ್ ಬಂದು ಜಸ್ಟ್ ವಿಜಯ್ದು ಒಂದು ಇದು ತೋರಿಸ್ಬೇಕು ಎಲ್ಲ ಕಡೆ, ಅದು ವಿಜಯ್ ಮಾಡಕ್ ಬಂದ.
ಸರ್, ಇತ್ತೀಚೆಗೆ ನಿನ್ನೆ ವಿಶಾಲ್ ತಮಿಳ್ನಾಡು ಕೂಡ ಒಂದು ಹೇಳಿಕೆ ಕೊಟ್ಟಿದ್ರು, ಪೊಲಿಟಿಕಲ್ ಕರೆಕ್ಟಾಗಿ ಕೆಲಸ ಮಾಡಿ ನಾವಕ್ಕೆ ಪೊಲಿಟಿಷಿಯನ್ ಬರ್ತೀವಿ ಅಂತ ಒಂದು ಹೇಳಿಕೆ ಕೊಟ್ಟರು. ಇದ್ರ ಬಗ್ಗೆ ಏನು?
ಯಾರು?
ವಿಶಾಲ್ ನಟ, ತಮಿಳ್ನಾಡು ಈ ಪೊಲಿಟಿಷಿಯನ್ ಕರೆಕ್ಟಾಗಿ ಕೆಲಸ ಮಾಡಿದ್ರೆ ನಾವ್ಯಾಕೆ ಬರ್ತಾ ಇದ್ವಿ?
ಹಾ ಹ್ಮ್ ಒಂದ್ ಕೆಲಸ ನಾನು ಕೇಳಲ್ಲ, ಯಾವ್ದಾದ್ರು ಒಂದು ಪಾಲಿಟಿಷಿಯನ್ ನಾವ್ ಇಂಥ ಫಂಕ್ಷನ್ಗೆ ಹೋದ್ರೆ ನಮ್ಗೆ ಇಷ್ಟು ದುಡ್ಡು ಕೊಡಿ ಅಂತ ಕೇಳಿದಾರ? ಅದೇ ನೀವು ಒಂದು ಫಿಲಿಂ ಆಕ್ಟರ್ನ ಒಂದು ಫಂಕ್ಷನ್ ಕರೀರಿ, ನನ್ಗೆ ಐದ್ ಲಕ್ಷ ಕೊಡು, ನನ್ಗೆ ಎಂಟು ಲಕ್ಷ ಕೊಟ್ಟು, ಇವ್ರಿಗೆ ಜನರ ಮೇಲೆ ಏನಿದೆ ಇವರಿಗೆ? ಅಲ್ಲ ನೀವೇ ಹೇಳಿ, ಜನರ ಬಗ್ಗೆ ಇವ್ರಿಗೆ ಏನೋ ಚಿಂತೆ ಇದ್ರೆ ಒಂದು ಫಂಕ್ಷನ್ ಕರೆದು ನನ್ಗೆ ಎಂಟು ಲಕ್ಷ ಕೊಡಿ, ನನ್ಗೆ ಐದು ಲಕ್ಷ ಕೊಡಿ, ಇವ್ರು ಡಿಮ್ಯಾಂಡು. ಯಾರೇ ಒಂದು ಪಾಲಿಟಿಷಿಯನ್ ಈ ತರ ಕೇಳೋದು ಇಲ್ಲ. ಅವ್ರು ಯಾವ ಫಂಕ್ಷನ್ ಅವ್ರ ಕೈ ದುಡ್ಡಿಂದ ಅವ್ರು ಹೋಗ್ತಾರ ಹೊರತು, ಇದು ಅಲ್ಲಿ ವಿಶಾಲ್ ಫಸ್ಟ್ ಹೇಳೋದು ಅದು ಅವ್ನಿಗಿರೋ ಯೋಗ್ಯತೆ ಇದೆ ಅವ್ರಿಗೆ ಹೇಳಕ್ಕೆ. ಅವನೇ ಒಂದು ಫಂಕ್ಷನ್ ಹದಿನೈದು ಲಕ್ಷ ಕೊಡೋದು ಕೇಳ್ತಾ ಇದ್ದಾನೆ ಒಂದು ಫಂಕ್ಷನ್ ಬರ್ಬೇಕಾದ್ರೆ. ಜನರು ನೋಡ್ಬೇಕಾದ್ರೆ ಆಸೆ ಇವ್ರಿಗಿಲ್ಲ, ಜನ ಇವ್ರು ನೋಡಕ್ ಹೋಗ್ಬಿಟ್ಟು ಈ ತರ ಇದ್ ಮಾಡ್ಕೋಬೇಕು.
ಸರ್, ಇವಾಗ ಇನ್ಸಿಡೆಂಟ್ ಆಗಿದೆ, ಅದಕ್ಕೆ ಸಂಬಂಧಪಟ್ಟಾಗೆ ಎರಡು ಲಕ್ಷ ರೂಪಾಯಿ ಪರಿಹಾರ ಕೊಟ್ಟಿದ್ದಾರೆ, ಮತ್ತೆ ಗಾಯಾಳುಗಳಿಗೆ ಎರಡು ಲಕ್ಷ ಕೊಡ್ತಿದ್ದಾರೆ, ಮೃತರಿಗೆ ಇಪ್ಪತ್ತು ಲಕ್ಷ ರೂಪಾಯಿ ಕೊಟ್ಟಿದ್ದಾರೆ.
ತಮಿಳ್ನಾಡು ಚೀಫ್ ಮಿನಿಸ್ಟರ್ ಹತ್ತು ಲಕ್ಷ ಹತ್ತು ಲಕ್ಷ ಅಲ್ಲ, ತಮಿಳ್ನಾಡು ಚೀಫ್ ಮಿನಿಸ್ಟರ್ ಇಮಿಡಿಯೇಟ್ ಆಗಿ ಬಂದು ಹತ್ತು ಲಕ್ಷ ಕೊಟ್ಟಿದ್ದಾರೆ. ಅವ್ರು ದೊಡ್ಡವರು, ಅವರು ಇಮಿಡಿಯೇಟ್ ಆಗಿ ಬಂದು ಹೋಗಿ ಮಾಡಿದ್ರು. ಇವ್ರು ಈ ತರ ರ್ಯಾಲಿ ಇಡೋದಕ್ಕಿಂತ ಮುಂಚೆ ಯೋಚನೆ ಮಾಡಬೇಕು.
ನಿನ್ನೆ ನಿನ್ನೆ ಬೆಳಗ್ಗೆ ಅನೌನ್ಸ್ ಮಾಡಿದ್ದಾರೆ ಸರ್, ಇಪ್ಪತ್ತು ಲಕ್ಷ ಮೃತರಿಗೆ ಒಬ್ಬೊಬ್ಬರಿಗೆ ಕೊಡ್ತೀವಿ.
ಫಸ್ಟ್ ಅವ್ರು ವಿಜಯ್ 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 ಕೊಡ್ಲಿ, ಆಮೇಲೆ ನೋಡೋಣ ನೋಡೋಣ. ವಿಜಯ್ ಫಸ್ಟ್ ಸ್ವಂತ ಫ್ಯಾಮಿಲಿನ ಸರಿಪಡಿಸ್ಬಿಟ್ಟು ವಿಜಯ್ ರಾಜಕೀಯಕ್ಕೆ ಬರ್ಬೇಕು. ಫ್ಯಾಮಿಲಿನೇ ವಿಜಯ್ ಸರಿಪಡಿಸೋಕೆ ವಿಜಯ್ ಕೈಯಲ್ಲಿ ಆಗ್ತಾ ಇಲ್ಲ. ಮತ್ತೆ ಇಲ್ಲಿ ಬಂದ್ಬಿಟ್ಟು ಅದನ್ನ ಹೇಳ್ತಾ ಇರೋದು, ರೀಲ್ ಹೀರೋ ಅಲ್ಲ, ರಿಯಲ್ ಹೀರೋ ಆಗ್ಬೇಕು. ಫಿಲಿಮ್ ಅಲ್ಲಿ ಹತ್ತು ಜನ ಕೊಡಿ ತರ ಬಂದ್ಬಿಟ್ಟು ನಿಜವಾದ ಲೈಫಲ್ಲಿ ಈ ತರ ಮಾಡಕ್ ಆಗ್ತಾ ಇದೆಯಾ?
ಸರ್, ತಮಿಳುನಾಡು ಜನಕ್ಕೆ ಏನ್ ಹೇಳ್ತೀರಾ ಸರ್, ಈ ತರ ಎಲ್ಲ ಇನ್ಸಿಡೆಂಟ್ ಆಗ್ತಾ ಇದೆ, ಏನ್ ಹೇಳ್ತೀರಾ?
ಇಂಥ ಫಿಲಿಮ್ ಅವ್ರನ್ನ ತರಬೇಡಿ ರಾಜಕೀಯಕ್ಕೆ. ಕಮಲ ಹಾಸನ್ ಬಂದ್ರು, ಏನಾಯ್ತು? ಒಂದ್ ಸೀಟ್ ಗೆಲ್ಲಕ್ ಆಗ್ಲಿಲ್ಲ. ಜನ ಅದು ಅರ್ಥ ಮಾಡ್ಕೊಂಡಂತ ಕಾಣುತ್ತೆ. ಇನ್ನೂ ವಿಜಯ್ ಅಂತವ್ರು ಬರ್ತಾರೆ ನಿಮ್ಮನ್ನ ಫೂಲ್ ಮಾಡಕ್ಕೆ, ಅವ್ರ ಹಿಂದೆ ಹೋಗ್ಬೇಡಿ.
ನಿಮ್ಮ ಪ್ರಕಾರ ವಿಜಯ್ ಮಾಡಿ ಸಂಘಟನೆ ಮಾಡಿ ತಪ್ಪು ಅಂತ ಹೇಳ್ತೀರಾ?
ದೊಡ್ಡ ತಪ್ಪು. ವಿಜಯ್ ಫಸ್ಟ್ ಬೂತ್ ಒಂದು ಕೆಲಸ ಮಾಡಿ ಬರಲಿ, ಜನರಿಗೆ ಫಸ್ಟ್ ಫಸ್ಟ್ ಆಫ್ ಆಲ್ ಜನರಿಗೆ ವಿಜಯ್ ನೋಡಕ್ ಒಂದು ಅವಕಾಶ ಸಿಗ್ಲಿ. ಅದು ಇಲ್ವಲ್ಲ. ವಿಜಯ್ ಮನೆ ಹತ್ರ ಹೋದ್ರೆ ಬೌನ್ಸರ್ಗಳು ಆಚೆ ಹಾಕ್ತಾರೆ ಜನರನ್ನ, ಅದು ಫಸ್ಟ್ ನಿಲ್ಲಿ.
ಪಾಪ ಚಿಕ್ಕ ಮಕ್ಕಳು ಕೂಡ ಜೀವನ ಕಳ್ಕೊಂಡಿದ್ದಾರೆ, ಹೆಣ್ಣು ಮಕ್ಕಳು ಸತ್ತಿದ್ದಾರೆ.
ಹೌದು,
ಈ ತರ ತುಂಬಾ ಇನ್ಸಿಡೆಂಟ್
ಇದು ಒಂದಲ್ಲ, ವಿಜಯ್ ಇದು ಇನ್ನೂ ರ್ಯಾಲಿ ಮುಂದೆ ಹೋದ್ರೆ ಇನ್ನೂ ಆಗ್ತಾರೆ, ಇನ್ನೂ ಹಾಗೆ ಆಗ್ತಾರೆ. ವಿಜಯ್ ಪೊಲಿಟಿಕಲ್ ಆಸೆ ಬಂದಿದ್ರೆ ಫಸ್ಟ್ ಜನರಿಗೆ ಕೆಲಸ ಮಾಡ್ಲಿ, ಅದು ಪ್ರೂವ್ ಮಾಡ್ಲಿ, ಆಮೇಲೆ ಬರ್ಲಿ. ರ್ಯಾಲೀಸ್ ಕಂಡಕ್ಟ್ ಮಾಡಿ ಈ ತರ ಜನರು ಸಾಯಿಸೋದೆಲ್ಲ ಮಾಡೋದು, ಅದು ಮಾಡ್ಬೇಕು.
ಆಸ್ಪತ್ರೆಗೂ ವಿಸಿಟ್ ಕೊಟ್ಟಿಲ್ಲ ಅವರು.
ಓಡೋಗ್ಬಿಟ್ರು ಅಲ್ಲಿಂದ, ನಿಂತೇ ಇಲ್ಲ, ಅಲ್ಲಿಂದ ಓಡೋಗ್ಬಿಟ್ರು ವಿಜಯ್. ವಿಜಯ್ ಅಲ್ಲಿ ಎಲ್ಲಿದ್ರು? ಎಲ್ಲೂ ಇಲ್ಲ, ವಿಜಯ್ ಓಡೋಗ್ಬಿಟ್ರು. ಅದನ್ನ ಏರ್ಪೋರ್ಟ್, ಟ್ರಿಚಿ ಏರ್ಪೋರ್ಟ್ ಹೋಗಿ ಅಲ್ಲಿಂದ ಫ್ಲೈಟ್ ಡೈರೆಕ್ಟ್ ಆಗಿ, ಆಮೇಲೆ ಟ್ವಿಟರ್ ಅಲ್ಲಿ ಒಂದು ಮೆಸೇಜ್, ಇದೆಲ್ಲ ಒಂದು ರಾಜಕಾರಣಿ ಅಂತ ಅವ್ರು ಇದೆಲ್ಲ ಮಾಡ್ಬೇಕಾಗೋದು, ಅವರ ಸ್ಥಳದಲ್ಲಿ ಇರ್ಬೇಕಾಯ್ತು, ಅದು ಮಾಡ್ಬೇಕು ಅವ್ರು.
ಸರ್. ಅವ್ರ ಪಕ್ಷದ ನಾಲ್ಕು ಜನ ವಿರುದ್ಧ ಎಫ್ ಐ ಆರ್ ಆಗಿದೆ, ಏನ್ ಹೇಳ್ತೀರಿ ಸರ್ ಇದ್ರಲ್ಲಿ?
ಅದನ್ನು ವಿಜಯ್ ಯೂಸ್ ಮಾಡ್ಕೊಳ್ತಾರೆ. Because F I R ಆದ್ರೆ ಜನ ನನ್ನ ಮೇಲೆ ಇನ್ನು ನನಗಿನ್ನ ಅರೆಸ್ಟ್ ಮಾಡ್ಲಿ ಅಂತ ಜೈಲಲ್ಲಿ ಕೂತ್ಕೊಳ್ಳೋಕೆ ವಿಜಯ್ ರೆಡಿ ಇರ್ತಾನೆ, ಅದು ಮಾಡ್ತಾನೆ. ನಾನು ಏಕ ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ, ಒಂದು ತಿಂಗಳಿಂದ ನಾನು ಒಂದು ಆರ್ಟಿಕಲ್ ಬರ್ತಿದ್ದೆ, ಫಿಲಿಂ ಅವ್ರನ್ನ ರಾಜಕೀಯಕ್ಕೆ ದಯವಿಟ್ಟು ತರಬೇಡಿ, ನೋಡಿ ಪ್ರೀವಿಯಸ್ ಏನಾಗಿದೆ ಅಂತ, ಅದು ನೋಡ್ಬಿಟ್ಟು ನೀವು ತನ್ನಿ, ನೀವು ಕಾಮನ್ ಒಂದು ವರ್ಕರ್ನ ತನ್ನಿ, ಅವ್ರಿಗೆ ಅದು ಅರ್ಥ ಆಗುತ್ತೆ ಜನರ ಪ್ರಾಬ್ಲಮ್ ಏನಂತ, ಇಂಥವ್ರನ್ನ ತರಬೇಡಿ ಅಂತ ಹೇಳಿ.
Thank you.
ತಮ್ಮ ಹೆಸರು?
ನಿಮ್ಮ ಹೆಸರು?
Thomas, I C J director, International Council for Journalist director.
ಒಂದು ನಿಮಿಷ, ಒಂದು ಫೋಟೋ ತಗೊಳ್ಳಿ, ಹಾಗೆ ಇಟ್ಕೊಂಡು.